NATAK NATAK ನೋಡಾಕ್ತಿದ.
दिल्ली में उग्राप का हवा, बेಳಗಾಂ में ಜಾರಕಿಹೊಳಿ ಕಾ ಹವಾ, ಬಳ್ಳಾರಿ ಮೇ ರಾಮೂಲ್ ಕಾ ಹವಾ. ಬಟ್ ಈ ಊರಲ್ಲಿ ಈ ಸಾವುಕಾರ ಸೋಮಶೇಖರ್ ಹವಾ. ವಾಲ್ಮೀಕಿ ಹುಲಿ, ನಾನೇ ಕಾಡಿನ ವೀರ ವಾಲ್ಮೀಕಿ ಹುಲಿ ಎಂದು ಸುತ್ತೇಳು ಹಳ್ಳಿಗೆ ಸುಬೇದಾರ ಎನಿಸಿಕೊಂಡಿರುವ ಈ ಸಾವುಕಾರ ಸೋಮಶೇಖರನ ಕೆಣಿಕಿ ನನ್ನ ಸೇಡಿಗೀಡಾಗಲು ಸಿದ್ಧನಾಗಿ ನಿಂತಿರುವ ನಮ್ಮ ಮಾಲೀಕ ಲಕ್ಷ್ಮ ಲಕ್ಷ್ಮ ಹಿಂದೆ ನಿನ್ನಂತೆ ಪೊಂಡ ಪುರಚಂಡನಂತೆ ಮೆರೆದ ಮೇಧಾವಿಗಳೇ ಸತ್ತು ಸುಡುಗಾಡು ಸೇರಿದಂತೆ ನೀನು ಇಂದು ಈ ಸಾಹುಕಾರ ಸೋಮಶೇಖರ ಸೇಡಿನ ದಾವಾಗ್ನೆಯಲ್ಲಿ ಸಿಲುಕಿ ದಫನವಾಗುವೆ. ಇದಕ್ಕೂ ನೀ ಚಕ್ಕದ ಜಗದೇ ಕಬೀರನಂತೆ ನನಗೆ ಎದುರಾಗಿ ನಿಂತರೆ ಗುಲಾಬಿ ಹೂವಿನಂತೆ ಅರಳಿ ಯೌ ಗುಲಾಬಿ ಹೂವಿನಂತೆ ಅರಳಿ ಯೌವನದ ಕೊಡ ಹೊತ್ತು ನಿಂತಿರುವ ನಿನ್ನ ತಂಗಿ ಭೂಮಿಕಾ I love you ಅಂತ ಬರೆದಳು ಗ್ಲಾಸಿನ ಮೇಲೆ ಅಳಿಸಿ ಹೋಯಿತು. I love you ಅಂತ ಬರೆದಳು ಬಲೂನ್ ಮೇಲೆ ಒಡೆದು ಹೋಯಿತು. I love you ಅಂತ ಬರೆದಳು ರೋಜಾ ಹೂವಿನ ಮೇಲೆ ಒಡೆಯ ಒಣಗಿ ಹೋಯಿತು. ಬಟ್ ಈ ಸಾವುಕಾರ ಸೋಮಶೇಖರ ಹೃದಯದಲ್ಲಿ ಬರೆದಳು I love you ಅಂತ ಹಾಗೆ ಗಾಯವಾಗಿ ಉಳಿತು. ಭೂಮಿಕಾ, ಮುಂದೆ ನೀನು ಈ ಸಾವುಕಾರ ಸೋಮಶೇಖರ ಮಂಚದ ರಾಣಿ. ಲಕ್ಷ್ಮ್ಯಾ, ಹಂತ ಹಂತವಾಗಿ ನಿನ್ನನ್ನು ಹಲ್ಲು ಕಿತ್ತು ಹಾವಿನಂತೆ ಜೀವ ಇತ್ತು ಸತ್ತಂತೆ ಮಾಡಿ ಇನ್ನು ಕೆಲವೇ ದಿನಗಳಲ್ಲಿ ನನ್ನಿಂದ ತೆಗೆದುಕೊಂಡಿರುವ ಸಾಲದ ರೂಪದಲ್ಲಿ ನಿನ್ನ ಎತ್ತುಗಳನ್ನು ಸುಟ್ಟು ಬೂದಿ ಮಾಡಿ ನಿನ್ನಲ್ಲಿದೆ ನನ್ನ ಏಳು ಬಾರಿನ ಗುಂಡಿಗೆ ಆಹುತಿ ಕೊಡದಿದ್ದರೆ ನನ್ನ ಹೆಸರು ಸುತ್ತೇಳು ಹಳ್ಳಿ ಸುಬೇದಾರ್ ಸಾವುಕಾರ್ ಸೋಮಶೇಖರ್ ನೈ. ಮಾಸಿ ಲೇ ಮೋಸಿ,
ಕರೆದ್ರೆ ಇಲ್ಲ ಹರ್ಕಂದ್ರೆ ಇಲ್ಲ,
ಲೇ ಮೋಸಿ, ಏನಂದೆ?
ಕರೆದ್ರೆ ಇಲ್ಲ ಒದಗಿದ್ರ ಅಂತ ಕೇಳಿನ್ರಿ ಸಾವ್ಕಾರ.
ಇರಲಿ ಆ ವೀರಪ್ಪ ನಾಯಕನನ್ನು ಹೊಡೆದು ಅವನ ದನಕರಗಳನ್ನು ಕಟ್ಟಿ ಹಾಕಿದ ಸುದ್ದಿ ಕೇಳಿ ಸಿಡಿ ಸಿಡಿದು ಮಾತನಾಡಿದ ನಂತರ ವಾಲಿಕಾರ್ ವೀರಪ್ಪ ನಾಯಕ
ಆ ಇರಪ್ಪ ನಾಯಕ ತುಟಿ ಯಾಡ ಮಾಡೇನ್ರಿ. ಆ ಇರಪ್ಪ ನಾಯಕನ ತಮ್ಮ ಲಕ್ಷ್ಮಣ ಅನ್ರಿ, ಆ ಮಗ ಲಕ್ಷ್ಮಿ ಬಾಳ ಬಾಳ ಸೊಕ್ಕಿನಿಂದ ಮಾತಾಡ ಹೋಗ್ಯಾನ್ರಿ ಆ ಮಗ.
ಏನೆಂದು ಸೊಕ್ಕಿನಿಂದ ಮಾತನಾಡಿದ ಸೊಕ್ಕಿನ ಬರ ಕೊಂಡಿ ಲಕ್ಷ್ಮ.
ಛೇ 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 ಛೇ, ಆ ಮಾತಾಡಿದ ಮಾತು ನಾನು ವಾಪಸ್ ಬಂದ್ರ ನನ್ನ ಹೊಟ್ಯಾಗ ಕರ್ರ ಕರ್ಸಾಕತ್ರಿ, ನನ್ನ ಹೊಟ್ಯಾಗ ಕರ್ರ ಕರ್ಸಾಕತ್ತ.
ಲೇ ಅಮಾಸೆ, ನೇರವಾಗಿ
ನಮ್ಮಣ್ಣ ಇರಪ್ಪ ನಾಯಕನ್ನು ಹೊಡೆದು ನಮ್ಮ ಎತ್ತಲು ಕೊಂಡೊಳಗೆ ಹಾಕಿದಲ್ಲ ನಿಮ್ಮ ಹರಾಮ್ಕೋರ್ ಸಾವುಕಾರ
ಲೇ ಅಮಾಸಿ,
ನನ್ನ ಮಗ ಅಟ್ ಬೇದಾನ್ರಿ.
ಅಪ್ಪ ನಿಮ್ಮನ್ನ.
ಈ ಸೌಕಾರ್ ಸೋಮಶೇಖರನ ಸಿದ್ಧಿಗೆ ಕಟ್ಟಿ ಸುಡುಗಾಡಕ್ಕೆ ಕಳಿಸುತ್ತಾನೆಂದು ಪುಂಡನಂತೆ ಮಾತನಾಡಿದ ಸೊಕ್ಕಿನ ಕೊಳ್ಳಿ ಲಕ್ಷ್ಮಣ.
ಅಷ್ಟಲ್ರಿ ಸಾವ್ಕಾರ, ಈಗ ಸಹಿತ ನಿಮ್ ಮನೆಗೆ ಬಂದ ಕಟಗರು ಕುರಿ ಕಡ್ದಂಗ ಕಡದ ನಿಮ್ಮನ್ನ ಕೈ ಮಾಡ್ತತ್ತಲ್ಲ ನೀನ್ ನಾವು ಅಂದಾನ್ರಿ ನಿಮಗ.
ಏನು ಈ ಸೌಕಾರ್ ಸೋಮಶೇಖರನ ಮನೆಗೆ ಬಂದು ಬಂಡಾಯ ಎಬ್ಬಿಸುತ್ತಾನೆ ಎಂದು ಬಹುದೂರಿನಂತೆ ಸೊಕ್ಕಿನಿಂದ ಮಾತನಾಡಿದ ಸೊಕ್ಕಿನ ಕೊಳ್ಳಿ ಲಕ್ಷ್ಮಣ.
ನಿನಗೂ ಅಷ್ಟೇ ಅಲ್ಲಲೇ ಸಾವುಕಾರ, ಸೊಕ್ಕಿನಿಂದ ಬೆರೆಯುತ್ತಿರುವ ನಿಮ್ಮಂತ ಕಟುಕ ಶ್ರೀಮಂತರಿಗೆ ನಾನು ಹೀಗೆ ಮಾತನಾಡುವುದು.
ಏ ಲಕ್ಷ್ಮಣ,
ಬರೀ ಲಕ್ಷ್ಮಿ ಅಷ್ಟೇ ಅಲ್ಲದೆ ನಿಮ್ಮಂತ ದರ್ಪದ ಧನಿಕರ ಕತ್ತು ಕತ್ತರಿಸಲು ಈ ತಾಯಿನಾಡಿನಲ್ಲಿ ಹುಟ್ಟಿ ಬಂದಿರುವ ಗಂಡನೆಯ ಪುಂಡ ಕಲಿಯುಗದ ಸಿಂಧೂರ ಲಕ್ಷ್ಮಣ.
ಲೇ ಲಕ್ಷ್ಮಣ, ನೀನು ಕಂಡರೆ ಪೊಂಡ ಕಲಿಯುಗದ ಸಿಂಧೂರ ಲಕ್ಷ್ಮಣನಾದರೇನು? ದ್ವಾಪರಯುಗದ ವೀರ ಸುಂದರ ಲಕ್ಷ್ಮಣನಾದರೇನು? ಈ ಸಾವುಕಾರ ಸೋಮಶೇಖರ್ ಅಂದರೆ ಸುತ್ತೇಳು ಹಳ್ಳಿ ಜನರ ಎದುರು ಗಡಗಡನೆ ನಡುಗಿ ಸಲಾಮೊಡದ ಶರಣೆನ್ನುತ್ತಿರುವಾಗ ನೀನ್ಯಾವನಲೇ ಭಿಕಾರಿ?
ಭಿಕಾರಿ ಅಲ್ಲಲೇ ಸಾವುಕಾರ, ಇವನು ಶಿಕಾರಿ. ಅರ್ಥ ಹುಲಿ ಅಷ್ಟೇ ಅಲ್ಲ, ನಿಮ್ಮಂತ ಬಂಡರ ಶಿರ ಹರಿದು ರಕ್ತ ಕುಡಿಯಲು ಸಿದ್ಧನಾಗಿ ಬಂದಿರುವ ಕಾಡಿನ ವೀರ, ಕಾಲು ಕೆದರಿದ ಕರುನಾಡ ಕುಬೇರ.
ಏ ಲಕ್ಷ್ಮಣ, ಕಾಡಿನ ವೀರ, ಕಾಲು ಕೆದರಿದ ಕರುನಾಡ ಕುಬೇರನೆಂದು ನಾನೆಂದು ಕಾಲು ಕೆದರಿದರೆ ಕೆದರಿದ ಕಾಲುಗಳನ್ನು ಕತ್ತರಿಸಿ ತಿನ್ನುವ ಜೂನಿಯರ್ ಕಂಗೆಟ್ಟ ಹುಲಿ ನಾನು. ಒಮ್ಮನೆ ಸಾವುಕಾರ ಹೇಳಿದಂತೆ ಕೇಳಿದರೆ ಸರಿ, ಇರದಿದ್ದರೆ ಕೆಡಗಾಲ ಖಂಡಿತ. ಇದನ್ನೆಲ್ಲವನ್ನು ನೀನು ಅರಿಯದಿದ್ದರೆ ನಿನ್ನ ಶಿರ ಬೀಳುವುದು ವಿಶ್ವ ಪ್ರಖ್ಯಾತನ ಕೈಯಲ್ಲಿ.
ಲೇ ಪ್ರಖ್ಯಾತ್, ನೀವು ಹೇಳಿದಾಗೆ ಕೇಳಿ ನಿಮ್ಮ ತಾಳಕ್ಕೆ ಕುಣಿಯಲು ನಾನೇನು ನಿಮ್ಮ ಮನೆಯ ಜೀತದಳಲ್ಲ. ಈ ಲಕ್ಷ್ಮಣನಿಗೆ ಸ್ವಂತ ಬದುಕುವುದು ಗೊತ್ತು ವಿನಃ ನಿಮ್ಮಂತ ಕೆಟ್ಟ ಗೋಮುಖ ವ್ಯಾಘ್ರಗಳ ಕಾಲ ಕಸವಾಗಿ ಬಿದ್ದು ಸಾಯೋದು ಗೊತ್ತಿಲ್ಲ. ಒಂದು ವೇಳೆ ನೀನಾನೇ ಪಾಳೆಗಾರನೆಂದು ಪಣ ತೊಟ್ಟು ನಿತ್ತರೆ ಸಾವುಕಾರ, ನಿನ್ನ ರುಂಡ ಕಡಿಯದೆ ಬಿಡಲಾರ ಈ ಕಲಿಯುಗದ ಸಿಂಧೂರ ಲಕ್ಷ್ಮಣ.
ರುಂಡ ಅದು ಈ ಸೌಕಾರ್ ಸೋಮಶೇಖರ್ ರುಂಡ. ಲೇ ತಿರಬೋಕಿ ನನ್ನ ಮಗನೇ ಲಕ್ಷ್ಮಣ, ನನ್ನ ರುಂಡ ಕಡೆಯವರಿಗೆ ನನ್ನನ್ನೇನು ಕೈಲಾಗದ ಹೇಳಿ ಎಂದು ತಿಳಿದಿರುವೆ ಆ ಮಗನೇ. ದಿನ ಬೆಳಗಾದರೆ ನಿನ್ನಂತ ಬಡ ಬಿಕಾರಿ ನನ್ನ ಮಕ್ಕಳು ನನ್ನ ಪಾದ ತೊಳೆದು ನೀರು ಕುಡಿಯುತ್ತಿರುವಾಗ ಯಕೋಚಿತ್ ನೀನೊಬ್ಬ ಬಡ ಪಾಯಿ ನನ್ನ ರುಂಡ ಕಡೆಯಲು ನಿನಗೂ ಸಾಧ್ಯವಿಲ್ಲ, ನಿನ್ನ ಅಪ್ಪನಿಗೂ ಸಾಧ್ಯವಿಲ್ಲ.
ಏ ಸೊಕ್ಕಿನ ಕುನ್ನಿ ಸೋಮಶೇಖರ, ಬಡ ರೈತರ ಚೆಂಡು ಮುರಿದು ಬದುಕುತ್ತಿರುವ ನಿಮ್ಮಂತ ಕಬ್ಬಿನ ಶ್ರೀಮಂತರ ರುಂಡ ಕತ್ತರಿಸಲೇಬೇಕೆಂದು ಈ ತಾಯ್ನಾಡಿನಲ್ಲಿ ಹುಟ್ಟಿ ಬಂದಿರುವ ಗಂಡೆಯ ಪೊಂಡ ಮತ್ತೆ ನೀನು ಅಬ್ಬರಿಸಿ ಹಾರಾಡಿದರೆ ಹಾರ್ಯಾರಿ ಬರುತ್ತಿರುವ ಈ ನಿನ್ನೆದೆಗೆ ಒದ್ದು ಬುದ್ಧಿ ಕಲಸದಿದ್ದರೆ ನಾನೇಕೆ ಒತ್ತಬೇಕು ಈ ಬೇಡರ ಕುಲದಲ್ಲಿ ವಾಲ್ಮೀಕಿ ಹುಲಿಯಾಗಿ?
ವಾಲ್ಮೀಕಿ ಹುಲಿ. ಏ ಲಕ್ಷ್ಮ್ಯ, ಏಕ ಗಂಟಲ ಹರಿಯುತ್ತೆ ಕತ್ತರಿಸಿ ಗವಿಸಿರುವೆ ಕತ್ತೆಯ ಬಡವ. ನೀನು ನಮಗೆ ಎದುರಾಗಿ ನಿಂತರೆ ನೆಲ ಕಾಣದ ಇಲಿಯಾಗಿ ನಿಗಿರಿ ನಿಂಗಪ್ಪನ ಸೇರುವೆ ಬಲು ಯಾಚರ.
ನನಗೆ ಎತ್ತರ ಹೇಳುವ ಏಸಿ ಗಂಡಸೇ, ನಿನ್ನಾಗೆ ತುತ್ತು ಕೂಳಿಗಾಗಿ ಮತ್ತೊಬ್ಬರ ಬಾಗಿಲ ಕಾಯುವ ನಾಯಲ್ಲ ಈ ಲಕ್ಷ್ಮಣ. ಈ ಲಕ್ಷ್ಮಣನ ರಟ್ಟೆಯಲ್ಲಿ ಶಕ್ತಿ ಇರುವ ತನಕ ಕಾಡಿನ ವೀರ ಕಾಲು ಕೆದರಿದ ಕರುನಾಡ ಕುಬೇರ ನೀನೆಂದು ಬಂದರೆ ಲೇ ಮಗನೇ ಪ್ರಖ್ಯಾತ, ಒಂದು ವೇಳೆ ನೀನು ನನ್ನ ತಂಟೆಗೆ ಬಂದು ನಮ್ಮ ಮನೆ ಕಡೆ ಹೊರಳಿ ನೋಡಿದರೆ ಮಗನೇ, ಕಾಲು ಕೆದರಿದ ಕರುನಾಡ ಕುಬೇರ ನೀನೆಂದು ಈ ಲಕ್ಷ್ಮಣ ಕಾಲು ಕೆದರಿ ಕೆಂಡ ಕಿಡಿ ಕಾರಿದರೆ ಸುಟ್ಟು ಭಸ್ಮವಾಗುವೆ ಬಲು ಜಾಗೃತ.
ಓ ಭ್ರಮೆ, ಛೇ ಛೇ ಛೇ, ಅಲ್ಲೋ ತಮ್ಮ ಲಕ್ಷ್ಮಣ, ಒಂದ್ ಸ್ವಲ್ಪ ವಿಷಯಕ್ಕಾಗಿ ಯಾಕಪ್ಪ ಮೂತಿ ಕೆಡ್ಸ್ಕೊತ್ಯ? ಸುಮ್ ನಮ್ ಸಾವುಕಾರ ಹೇಳ್ದಂಗ ಕೇಳಿಬಿಡ.
ಲೇತಲಿ ಹುಡುಕ ನನ್ನ ಮಗನೇ ಅಮಾವಾಸ್ಯೆ, ಏನು ಅರಿಯದ ಬಲಿಯನ್ನು ಮಕ್ಕಳಿಗೆ ಹಣದ ಆಸೆ ತೋರಿಸಿ ತಾಳಿ ಅರಸಲು ನೀನು ನನಗೆ ಬುದ್ಧಿ ಮಾತನ್ನು ಹೇಳ್ತೇನಲೇ ಮಗನೇ. ನೋಡು ಸಾವುಕಾರ, ನಮ್ಮ ಎತ್ತುಗಳನ್ನು ಕಟ್ಟಿ ಹಾಕಿದ್ದು ತೆಪ್ಪಾಯ್ತೆಂದು ಬೇಡಿಕೊಂಡರೇ ಸರಿ, ಇರದಿದ್ದರೆ ಮಗನೇ ನಿನ್ನ ಚಂಡು ಕಡಿದು ರಕ್ತದ ಮಡುವಿನಲ್ಲಿ ಮುಳುಗಿಸಿ ಬಿಡುತ್ತೇನೆ.
ಲೇ ಬಡಕುನ್ನಿ ಲಕ್ಷ್ಮ, ಒಪ್ಪತ್ತಿನ ಹೊತ್ತಿಗೆ ಊಟಕ್ಕೆ ಗಂಜಿಗೆ ಗತಿಯಿಲ್ಲದ ಬಡ ಬಕ್ಕಾರಿ, ಬಂದ ದಾರಿಗೆ ಸೋಂಕವೆಲ್ಲ ಎಂದು ಈ ಸೌಕಾರನ ಮನೆಯಿಂದ ಕಾಲ್ ತೆಗೆ. ಇರದಿದ್ದರೆ ನಿನ್ನನ್ನು ಇದೆ ನನ್ನ ಮನೆ ನ್ಯಾಯ ಕಂಬಕ್ಕೆ ಕಟ್ಟಿ ನಿನ್ನ ಮೈ ಚರ್ಮ ಸುಲಿಯಬೇಕಾಗುತ್ತದೆ. ಬಲು ಹುಷಾರ್,
ಏ, ನನಗೆ ಹುಷಾರ್ ಹೇಳುವ ಹುಚ್ಚು ಸಾವುಕಾರ, ನಿನ್ನ ಮನೆಯ ನ್ಯಾಯ ಕಂಬಕ್ಕೆ ಕಟ್ಟಿ ನನ್ನ ಮೈ ಚರ್ಮ ಸುಲಿಯಲು ನನ್ನೇನು ಮಳ್ಳ ಕುರಿ ಎಂದು ತಿಳಿದೇನಲೇ ಮೂರ್ಖ? ಕೈಲಾಗದ ಏಡಿಯಂತೆ ಜಂಬ ಕೊಚ್ಚಿಕೊಳ್ಳುವ ಚಂಡ ಗಂಡಸ ನೀನು. ಈ ಲಕ್ಷ್ಮಣ ಕೆಂಗೆಟ್ಟು ಕೆಂಡದ ಕಿಡಿಕಾರಿದರೆ ಸುಟ್ಟು ಭಸ್ಮವಾಗುವೆ, ಬಲು ಜಾಗೃತ.
ಜಾಗೃತ. ಏ ನನಗೆ ಜಾಗ್ರತ ಹೇಳುವ ಕತ್ತೆ, ಈ ಸಾವುಕಾರ ಸೋಮಶೇಖರ ಹೂ ಎಂದರೆ ಸಾಕು, ನಿನ್ನ ಹೆಣ ಪಚ್ಚಲದ ಪಾತಾಳ ಸೇರುವುದು ಜೋಕೆ.
ನಿನ್ನಿಂದ ಪಾತಾಳ ಸೇರಲು ನಾನೇನು ಕೈಲಾಗದ ಏಡಿ ಎಂದು ತಿಳಿದೇನಲೇ ಮಗನೇ? ಈ ಲಕ್ಷ್ಮಣನ ತೋಳಿನಲ್ಲಿ ಶಕ್ತಿ ಇರುವ ತನಕ ನಿಮ್ಮಂತ ಮನ ಏರಿದ ಮದ್ದಾನಿಗಳು ಸಾವಿರಾರು ಜನರು ಬಂದರು, ಅದಕ್ಕೆಂದಿಗೂ ಬಗ್ಗಲಾರದು ಈ ಲಕ್ಷ್ಮಣನ ಜೋಡುಗೊಂಡಿಗೆ.
ಜೋಡು ಗುಂಡಿಗೆ. ಲೇ ಲಕ್ಷ್ಮ್ಯ, ಹಾಗೇಕೆ ನರಕ್ಕಿಂತ ನಾಯಿ ಅಂತ ಎಗರಾಡ್ತಿರುವೆ ಮಗನೇ? ಪೂರ್ತಿಯನ್ನು ಸುತ್ತಿ ಪ್ರಜ್ವಲಿಸುವ ಈ ಪ್ರಖ್ಯಾತನಿಗೆ ನೀನು ವೈರಿ ಆದರೆ ಈಗಲೇ ನಿನ್ನನ್ನು ಜೀವಂತ ದಹನ ಮಾಡಿ ನಿನ್ನ ಬೂದಿಯನ್ನು ಸಿಗದಂತೆ ಕಾವೇರಿ ನದಿಗಳಿಗೆ ಚೆಲ್ಲಬೇಕಾಗುತ್ತದೆ. ಬಲು ಎಚ್ಚರದಿಂದ ಮಗಳೇ ತಿರುಪೋರ್ಕಿ.
ಏ ಪ್ರಖ್ಯಾತ್, ತಿರುಬೋಕಿ ತಿರುಕನೆಂದು ಮತ್ತೆ ಮತ್ತೆ ಮರಳಿ ಮರಳಿ ಕೂಗಿದರೆ ಅರಕ್ಷಣದಲ್ಲಿ ಹಸಿದು ಹುಲಿಯಂತೆ ನಿನ್ನ ಮೈ ಮೇಲೆ ಎರಗಿ ನಿನ್ನ ಗಂಟಲ ಕೊಳೆಯನ್ನು ಕಡಿದು ನಿನ್ನ ಮೈ ಚರ್ಮ ಸುಲಿದು ನಮ್ಮಣ್ಣ ಈ ರಪ್ಪ ನಾಯಕನಿಗೆ ಮೆಟ್ಟುವ ಎಕ್ಕಡ ಮಾಡಿಸದಿದ್ದರೆ ನಾನೇಕೆ ಹುಟ್ಟಬೇಕು ಬೇಡರ ಕುಲದಲ್ಲಿ ಸೂರ ಸರದಾರನಾಗಿ?
ಅಲ್ಲೋ ತಮ್ಮ ಲಕ್ಷ್ಮಣ, ಯಾಕಪ್ಪ ಮಾತು ಮಾತು ಕೊಲ್ಲಿ ತುರಾಡ್ತಾನ ಓ ಮಾರಾಯ. ಸುಮ್ಮನೆ ಹ್ಯಾಂಗ ಹೇಳ್ತಿ ಹಂಗ ಕೇಳ್ಬಿಡ, ಪಾಡಕೈತ್ ನೋಡ ಮತ್ತ.
ಏ ಮೋಸಿ, ಇದು ನನಗೂ ಹಾಗೂ ಸಾಹುಕಾರನಿಗೆ ಸಂಬಂಧಪಟ್ಟ ವಿಷಯ. ಮಧ್ಯದಲ್ಲಿ ತಡೆ ಹಾಕಿದರೆ ನಿನ್ನ ನಾಡಿಯನ್ನು ಕತ್ತರಿಸಿ ಬಿಸಾಕಿ ಬಿಡುತ್ತೇನೆ ಮಗನೇ.
ಲೇ ಲಕ್ಷ್ಮ, ಅನಾಹುತಕ್ಕೆ ಆಹುತಿ ಆಗಿ ಈ ಸಾಹುಕಾರಿಗೆ ಎದುರು ಬಿದ್ದು ನೆಗೆದು ಬಿದ್ದು ಸಾಯಬೇಡ. ಒಳ್ಳೆ ಮಾತಿನಿಂದ ಹೇಳುತ್ತೇನೆ, ಇನ್ನು ಮುಂದೆ ನೀನು ಬೇಟೆ ಹೊಡೆಯೋದನ್ನು ನಿಲ್ಲಿಸಿ ನಿನ್ನ ಬೇಟೆ ನಾಯಿಯನ್ನು ನನಗೆ ಒಪ್ಪಿಸು. ನೀನು ಏನು ಕೇಳುತ್ತೆ ಕೇಳು, ಕೊಡುತ್ತೇನೆ.
ಆಯ್ತು ಸಾಹುಕಾರರೇ, ಇನ್ನು ಮುಂದೆ ನಾನು ಬೇಟೆಯಾಡುವುದನ್ನು ನಿಲ್ಲಿಸುತ್ತೇನೆ. ನನ್ನ ಬೇಟೆ ನಾಯಿಯನ್ನು ನಿಮಗೆ ಕೊಡುತ್ತೇನೆ. ಆದರೆ ನೀವು ಈ ಲಕ್ಷ್ಮಣ ಬೇಡಿದ್ದು ಖಂಡಿತ ಕೊಡ್ತೀಯಾ?
ಓ ಎಸ್, ಖಂಡಿತ ಕೊಡುತ್ತೇನೆ. ಏನು ಕೇಳ್ತೇನೆ ಕೇಳು.
ಹಾಗಾದರೆ ಸಾಹುಕಾರ, ಈ ಬೇಡರ ಲಕ್ಷ್ಮಗ ನಿನ್ನ ತಂಗಿದೆ
ಲೇ ಲಕ್ಷ್ಮ,
ಮುಚ್ಚು ಬಾಯಿರನ ಹೇಳಿ ನಾನು ಬೇಟೆಯಾಡುವುದನ್ನು ಬಿಟ್ಟು ನನ್ನ ಬೇಟೆ ನಾಯಿ ನಿನಗೆ ಕೊಡಬೇಕೆನ್ನಲೇ ಕಮಂಗಿ. ನೀವು ದೊಡ್ಡ ಧನಿಕರಾದ ತಕ್ಷಣ ನಮ್ಮಂತ ಕಡುಬಡವರ ಮೇಲೆ ಏನ ಬೇಕಾದರ ದೌರ್ಜನ್ಯ ಮಾಡಬೇಕೆಂದು ತಿಳಿದಿರುವುದು ನಿನ್ನ ಹುಚ್ಚು ಕಲ್ಪನೆ. ಲೇ ಸಾವುಕಾರ, ನಮ್ಮಂತ ಬಡವರು ಕಷ್ಟಪಟ್ಟು ದುಡಿದಾಗಲೇ ನಿಮ್ಮಂತ ಶ್ರೀಮಂತರ ಕೋಟಿ ಕೋಟಿಗಳ ಸಾಕಾಗುವುದು. ಇದಕ್ಕೆ ಉತ್ತರ ಕೊಡಲೇ ಪಾತ್ಮ ಸಾವುಕಾರ.
ಅಣ್ಣ, ಏನಿದು ನಿನ್ನ ಹೇಳಿತನ? ಇಷ್ಟೊಂದು ಸೊಕ್ಕಿನಿಂದ ಮಾತನಾಡಿದು ಯಾಕಷ್ಟಿಂದ ಒಬ್ಬ ವಾಲಿಕಾರ ಇಷ್ಟೊಂದು ಸೊಕ್ಕಿನಿಂದ ಮಾತನಾಡುತ್ತಿದ್ದಾನೆಂದ್ರೆ ತೆಗೆದುಕೋ ನನ್ನ ತಾತನ ವೀರಗತ್ತೆಯನ್ನು, ಕತ್ತರಿಸಿ ಹೋಗೋ ಇವನ ದೇಹವನ್ನು.
ಮೆಚ್ಚಿದೆ ಎಣ್ಣೆ ಮೆಚ್ಚಿದೆ ಈ ನಿನ್ನ ಗಂಡದೆಯ ಪುಂಡತನದ ಮಾತಿಗೆ. ಆದರೆ ತೆಪ್ಪು ದಾರಿ ತುಳಿಯುತ್ತಿರುವ ಈ ನಿಮ್ಮಣ್ಣನಿಗೆ ತಿಳಿ ಹೇಳುವುದನ್ನು ಬಿಟ್ಟು ಅಣ್ಣ ಕತ್ತರಿಸುವವನದೇ ಎಂದು ಹೇಳುವ ನೀನು ಹೆಣ್ಣಲ್ಲ ಮಾರಿ.
ಯವ್ವ ದೇವಿಕಾ, ಉರು ಬೆಂಕಿಯಾಗ ಮಾತಾಡ ತುಪ್ಪ ಚೆಲ್ಲಿ ಉರಿ ಹಚ್ಚಿ ರಾಡಿ ಇಡ್ಸಾಕ್ ಹೋಗ್ಬೇಡವ್ವ. ಸುಮ್ಮನೆ ಕುಂದ್ರಬಾರ್ದವ್ವ ಸಾವುಕಾರ್ತಿ.
ಏ, ಇಂಥ ಸೊಕ್ಕಿನ ಬಡಪಾಯಿಗಳನ್ನು ಸುಮ್ಮನೆ ಬಿಡಬಾರ್ದು. ಸುಮ್ಮನೆ ಬಿಟ್ರೆ ನಮ್ಮಂತ ಶ್ರೀಮಂತರ ತಲೆ ಮೇಲೆ ಹತ್ತಿ ಕುಳಿತುಕೊಳ್ಳುತ್ತಾರೆ ಎಂತ ಪಾಪಿಗಳು.
ಏ ಪಾಪಿ ನಾನಲ್ಲಲೇ ಚಂಬಕ್ ಚಲ್ಲಿ, ನಿನ್ನಂತ ಚಂಪದ ಎಣ್ಣಿಗೆ ತಿದ್ದಿ ಬುದ್ಧಿ ಕಲಸದೆ ಬಿಡಲಾರ ಈ ವಾಲಿಕಾರ್ ಲಕ್ಷ್ಮ. ಈ ಕೇರ್ಫುಲ್.
ಏ, ದೇಹ ಗಟ್ಟಿಯಾಗಿದೆ, ತೋಳಲ್ಲಿ ಶಕ್ತಿ ಇದೆ ಎಂದು ಇಷ್ಟೊಂದು ಸೊಕ್ಕಿನಿಂದ ಮಾತನಾಡುತ್ತಿದೆಯಲ್ಲ, ಇದೇ ನಿನ್ನ ಸೊಕ್ಕನ್ನು ಅಡಗಿಸದೆ ಹೋದ್ರೆ ನನ್ನ ಹೆಸರು ದೇವಿಕನೇ ಅಲ್ಲ, ಬಲು ಜೋಕೆ.
ಲೇ ಕೊಬ್ಬಿದ ಕುನ್ನಿ ಲಕ್ಷ್ಮ್ಯಾ, ಜೋಡು ಹುಲಿಗಳಂತೆ ಇಡೀ ನಾಡನ್ನೇ ಆಳಬೇಕೆಂದು ಹಠ ತೊಟ್ಟು ನಿಂತಿರುವ ಈ ಸಾಹುಕಾರ ಸೋಮಶೇಖರ್ ಹಾಗೂ ಈ ಪ್ರಖ್ಯಾತನಿಗೆ ನೀನು ಪುಂಡನಂತೆ ವರ್ತಿಸಿದರೆ ನಿನ್ನ ಒತ್ತು ಗುಟ್ಟಿ ಕಲಿಸಿ ನಿನ್ನ ಕತ್ತಿಗೆ ಕೈ ಕೊಟ್ಟು ಈ ಮನೆಯಿಂದ ಹೊರ ತಳ್ಳಬೇಕಾಗುತ್ತದೆ ಮಂಕೆ.
ಏ ಲಕ್ಷ್ಮ್ಯ, ನಾವು ನಡೆಯುತ್ತಿರುವ ಪ್ರತಿಯೊಂದು ದಾರಿಗೆ ನೀನು ಮುಳ್ಳಾಗಿ ಅಡ್ಡ ಬಂದರೆ, ನಮ್ಮ ಸೇಡಿಗೆ ನೀನು ತುತ್ತಾದರೆ, ಈ ನಿನ್ನ ಪುಂಡತ ತೋರಿಸಿದರೆ, ಇದೇ ಪಿಸ್ತೂಲ್ನಿಂದ ನಿನ್ನ ಗೆದೆಗೊಂಡಿಗೆ ಸೀಳಿ ಬಿಸಿ ರಕ್ತವನ್ನು ಕುಡಿದು ಬಿಡುವೆನೆ ಮಗನೇ. ಅರೇ ಕುತ್ತೆ ಬೋಲೋ, ಏಕ್ ಬಂದೂಕ್ ಸೆ ಮಾರ್ತೋ ಏಕ್ ಗೋಲಿ ಸೀನಾ ಮಾರ್ನೆ ಪಾರ್ ಕರ್ ಕೂಚ್ ಮರ್ ಗಯಾ.
ಏ ಲಕ್ಷ್ಮಣ್, ಇಷ್ಟೊಂದು ಗದರಿಸಿದ್ದೆ ಆದ್ರೆ ಗಗನದಲ್ಲಿ ಹಾರಾಡುವುದೇ ನಿನ್ನ ಕೊಬ್ಬಿದ ದೇಹ.
ಮುಚ್ಚು ಬಾಯಿರನ ಹೇಡಿಗಳೇ, ಹೀಗೆ ಮಾರಿಸಿ ಫೋಟೋ ಮೆರವಣಿಗೆ ಮಾಡುತ್ತಿರುವಾಗ ಈ ನಿಮ್ಮಣ್ಣ ನಮಗೆ ಮಾತನಾಡಿದ್ದನ್ನು ನೆನಪಿಸಿಕೊಂಡರೆ ನಿಮ್ಮನ್ನು ಓಡಾಡಿಸಿ ಕಡಿದರು ನನ್ನ ಸಿಟ್ಟ ತೀರುವುದಿಲ್ಲ. ಅದನ್ನೆಲ್ಲವನ್ನು ಲೆಕ್ಕಿಸದೆ ಈ ನಿಮ್ಮಣ್ಣ ನನ್ನ ಬೇಟ ನಾಯಿಯನ್ನು ಕೊಡು ಕೊಡು ಎಂದು ಕೇಳಿದರೆ ಇದೇ ಈ ಬೇಡನ ಗಂಡು ಗೊಡಲಿಯಿಂದ ನಿಮ್ಮ ಮೂರು ಮಂದಿಯ ರೊಂಡ ಕತ್ತರಿಸಿ ನಮ್ಮೂರಾಗಿಸಿ ಬಾಗಿಲಿಗೆ ಕಟ್ಟಿ ಆ ರುಂಡಕ್ಕೆ ನಾನು ಮೆಟ್ಟುವ ಮೆಟ್ಟಿನ ಎಕ್ಕಡ ಸರ ಹಾಕದಿದ್ದರೆ ನಾನೇಕೆ ಒತ್ತಬೇಕು ಬೇಡರ ಕುಲದಲ್ಲಿ ವಾಲ್ಮೀಕಿ ಹುಲಿಯಾಗಿ.
ಲೇ ಲಕ್ಷ್ಮ್ಯ, ಹದ್ದು ಮೀರಿ ಮಾತನಾಡಿದರೆ ಹರಿದು ತಿನ್ನುವೆ ನಿನ್ನ ಕೊಬ್ಬಿದ ದೇಹವನ್ನು.
ಲೇ ಪ್ರಖ್ಯಾತ್, ಇನ್ನು ಮುಂದೆ ಈ ನಿಮ್ಮ ಸಾಹುಕಾರ ನಮ್ಮ ಮನೆಯ ತಂಟೆಗೆ ಬಂದು ನಮ್ಮ ಮನೆ ಕಡೆ ಹೊರಳಿ ನೋಡಿದರೆ ನಿಮ್ಮ ದೇಹ ಉಡಿಯಾಗಿ ಹೋಗುವುದು ಈ ಲಕ್ಷ್ಮಣನ ಕೈಯಲ್ಲಿ. ನೀವು ಹುಷಾರ್ ಮಕ್ಕಳ.
ಏ ಲಕ್ಷ್ಮಣ್, ಇಷ್ಟೊಂದು ಕೊಬ್ಬಿನಿಂದ ಹಾರಾಡಿದೆ ಆದ್ರೆ ಗಗನದಲ್ಲಿ ಹಾರಾಡುವುದೇ ನಿನ್ನ ಕೊಬ್ಬಿದ ದೇಹ.
ಏ ಬಣ್ಣದ ಬಜಾರಿಯ ಎಣ್ಣೆ, ನೀನು ಹಣವಂತರೆಂದು ಹಮ್ಮಿನಿಂದ ಮಾತನಾಡಿದರೆ ನಿನ್ನ ಬಾಯಿಗೆ ಗುದ್ದಿ ನಿನ್ನ ಮೂವತ್ತೆರಡು ಹಲ್ಲುಗಳನ್ನು ಉದುರಿಸಿ ಬಿಡುತ್ತೇನೆ. ಬಲು ಯಾತ್ತರ.
ಲೇ ಸೋಮಶೇಖರ ಪ್ರಖ್ಯಾತ್, ಇನ್ನು ಮುಂದೆ ಆ ಸೂರ್ಯ ಚಂದ್ರರಿರುವರೆಗೂ ನಮ್ಮ ಮನೆ ಕಡೆ ಕಣ್ಣು ಮಿಟುಕಿಸಿ ಹೊರಳಿ ನೋಡಿದರೆ ನೋಡಲು ಸಿದ್ಧರಾಗಿರುವುದೆಲ್ಲ ಮಕ್ಕಳ. ಈಗ ನಿಮ್ಮ ಕಣ್ಣು ಎದುರಿಗೆ ನೀವು ಕಟ್ಟಿ ಹಾಕಿದ್ರ ನಮ್ಮ ಎತ್ತುಗಳನ್ನು ಬಿಚ್ಚಿಕೊಂಡು ಹೋಗುತ್ತೇನೆ. ನಿಮ್ಮಲ್ಲಿ ಗಂಡಸ್ತನದ ಗಂಡು ಬೇರಿದ್ದರೆ ಬಂದು ತಡೆಯಲೇ ಈ ಬೇಡರ ಬಾವು ದೂರನನ್ನು.
ಲೇ ಬೇಡರ ಬಹುದೂರ್, ಇನ್ನು ಮುಂದೆ ಒಂದೇ ಒಂದು ಹೆಜ್ಜೆ ಮುಂದಿಟ್ಟರೆ ಮಗನೇ ಬೀಳುವುದು ನಿನ್ನ ಗಾಢವಾದ ದೇಹ.
ಲೇ ಸಾವುಕಾರ, ನಿನ್ನ ಬಂದೂಕಿನ ಗುಂಡೇಟಿಗೆ ಬಗ್ಗುವುದೇ ಅಲ್ಲಲೇ ಇದು. ಸಿಕ್ಕಂತ ಜಿಂಕೆ ಮಲ ತಿಂದು ಬೆಳೆದ ನಿತ್ತ ಬದರಂಗಿ ಬೇಟೆಗಾರ ನಾನು. ತಮ್ಮಿದ್ದರೆ ಮುಂದೆ ಬಾಳೆ ನೋಡೋಣ. ಲೇ ಸಾವುಕಾರ, ನನ್ನ ತಡೆಯುವ ಗುಂಡಿಗೆ ನಿನಗಿಲ್ಲ. ನೀವು ಕಟ್ಟಿ ಹಾಕಿದ ನಮ್ಮ ಎತ್ತುಗಳನ್ನು ಬಿಚ್ಚಿಕೊಂಡು ಹೋಗುತ್ತೇನೆ. ಕಣ್ಣಿದ್ದರೆ ನೋಡು ಈ ಬೇಡರ ಲಕ್ಷ್ಮಣ ಸೂರತನವನ್ನು. ಏ ಬುಲ್ಬುಲ್, ಹಾಗೇಕೆ ಕಣ್ಣು ಬಾಯಿ ಬಿಡ್ತಾರೆ? ಬರ್ತೇನೆ, ಗುಡ್ ಬೈ.
ಹೋಗು ಹೋಗು ಲಕ್ಷ್ಮಣ ಹೋಗು. ನಿನಗೇನು ಗೊತ್ತು ಈ ಸಾಹುಕಾರ ಸೋಮಶೇಖರ ಕುತಂತ್ರ? ಇನ್ನು ಕೆಲವೇ ದಿನಗಳಲ್ಲಿ ನಿನ್ನನ್ನು ಉರುಳಿಸದಿದ್ದರೆ ನನ್ನ ಹೆಸರು ಸುತ್ತೇಳು ಹಳ್ಳಿಯ ಸಾಹುಕಾರ ಸುಬೇದಾರ್ ಸೋಮಶೇಖರನೇ ಅಲ್ಲ.
ಲೇ ಅಮಾಸಿ, ಆ ವಾಲಿಕರ್ ಲಕ್ಷ್ಮಣ ಮುಗಿಸ್ಲೆ ಒಂದ್ ಪ್ಲಾನ್ ಹಾಕ್ರೆ.
ಹಾ, ಅದಕ್ಕೆಲ್ಲ ನಾನು ವ್ಯವಸ್ಥೆ ಮಾಡ್ತೀನಿ, ಬನ್ನಿ ಒಳಗೆ ಹೋಗೋಣ.
ತಂಗಿ ಬಾರಮ್ಮ, ಒಳಗಡೆ ಹೋಗೋಣ.
ನಡೆಯಣ್ಣ, ಹೋಗು.
ಹಾ, ಪರಿಚಯತ್ನಪ್ಪನವ್ರೆ, ಬನ್ನಿ ನಾವು ಫ್ಯಾಕ್ಟ್ರಿಗೆ ಹೋಗೋಣ.
ಹಾ ನಡೆ.